ಅರ್ಜುನ,
ಶ್ರೀಹರಿ,
ಯಾಕೆ ಹೀಗೆ?
ಯಾವುದು?
ನನಗೂ ಅದೇ ಆಶ್ಚರ್ಯ, ಯಾವುದು ಅಂತ.
ನೀನೇ ಪ್ರಶ್ನೆಗೆ ಮೂಲ. ನಾನು ಏನಾದರೂ ಪ್ರತಿಕ್ರಿಯೆ ಕೊಡಬೇಕಾದ ಎರಡನೆಯ ಸ್ಥಾನೀಯ.
ಹ್ಮ್
ಯಾಕೆ ಹೀಗೆ ಅಂತ ಕೇಳಿದಾಗ ಯಾವುದು ಹೇಗೆ ಅಂತ ಕೇಳಬೇಡವೇನೋ?
ಛೇ, ನಿಮ್ಮ ಹೋರಾಟದ ಬಲುಹು ಏನು?
ಅದು
ನೋಡ್ತಾ ಇದ್ದವನು ನಾನು.
ಆ
ಪ್ರಶ್ನೆ ಉತ್ತರ ಅಲ್ಲ, ಕೆಲವು ಸಲ ಉತ್ತರಕ್ಕೆ ಪ್ರಶ್ನೆ.
ಆ
ಏನು ಏನು ಬರೇ ಶರಗಳು ಮಾತ್ರ ಅಲ್ಲ, ಮಾತಿನ ಶರಗಳು.
ಆ ಆ ಆ
ನಿಬ್ಬೆರಗಾಗಿದ್ದೆ ನಾನು. ಇಷ್ಟು ದಿವಸದ ಯುದ್ಧದಲ್ಲಿ ಈ ರೀತಿಯದಾದಂತಹ
ಆ
ಯುದ್ಧವನ್ನು ಕಂಡವನಲ್ಲ, ಅನುಭವಿಸಿದವನೂ ಅಲ್ಲ ನಾನು. ಶಬ್ದಾರ್ಥ ಅಲ್ಲ, ಧ್ವನಿ
ಸಾರ್ಥಕವಾಯಿತು ನನ್ನ ಪ್ರಯತ್ನ, ನಮ್ಮ ಪ್ರಯೋಗ.
ಅಲ್ವೋ?
ಆ
ಆಗಸದಲ್ಲೂ ಹಾಗೆ ದೇವತೆಗಳೆಲ್ಲ ಮುಗೀತದೆ ಇಲ್ವೋ?
ನನ್ನ ಕಡೆಗೆ, ರಾಕ್ಷಸರು ಆ ಕಡೆಗೆ ಇದ್ದಾರಪ್ಪ.
ಆ ಕಡೆ ಇದ್ದಾರ ಇಲ್ವೋ? ಹಾಗಿದ್ದಾಗ ಇಷ್ಟು ದಿವಸ ಇಲ್ಲದ ಈ ಒಂದು ವ್ಯವಸ್ಥೆ ಈ ಹದಿನೇಳನೇ ಹದಿನೇಳನೇ ದಿವಸಕ್ಕೆ ಸಮನಿಸಿತು ಅಂತ ಆದಾಗ ಏನು ಏನು ಸಂಭ್ರಮ ಇರಬೇಕಿತ್ತು.
ಆ
ಎಲ್ಲರ ಮನದಲ್ಲಿ ಸಂಭ್ರಮ ಇವತ್ತು ನನ್ನ ಅಲಿದಾಡುತ್ತಾ ಇದ್ದಾಗ ನೀನೊಬ್ಬ ನೆಲನೋಟಕನ ಅದೇ, ಇನ್ನೇನು ಮುಗಿ ಮುಗೀತು ಮುಗೀತು ಒಂದು ತುರ್ಯಾವಸ್ಥೆಗೆ ಬರ್ತದಲ್ಲ.
ಹ್ಮ್
ಯಾವುದೇ ಒಂದು ನಾಟಕ ಇರಲಿ.
ಇಲ್ಲಿಯವರೆಗೆ ಉತ್ಸಾಹಿತನಾಗಿದ್ದವನು ಇಲ್ಲಿಯವರೆಗೆ ಈಗ ನೀನು ಆಡಿದಂತೆ ಅದಕ್ಕೆ ಪೂರಕವಾಗಿ ಕಾರ್ಯನಿರ್ವಹಿಸಿದವನು ಅವನೇ ಈಗ ಹೀಗೆ ಇದ್ದಾನೆ, ಅವನೇ ಈಗ ಹೀಗಿದ್ದಾನೆ.
ಆ ಹ್ಮ್ ಹ್ಮ್ ಅವನೇ ಅಲ್ವಾ?
ಹಾಗಾದರೆ ಮೊದಲು ನಾನು ಹೋರಾಡಿದ್ದು ವೈಭವೀಕರಣದ ನೆಲೆಯಲ್ಲಿ ಕಂಡದ್ದು ಸತ್ಯವೇ?
ಹೌದು.
ಹಾಂ, ಈಗ ಹೀಗಿದ್ದಾನೆ.
ನಾಟಕವೊಂದು ನಡೆಯುತ್ತದೆ.
ಹಾಂ
ಇನ್ನೇನು ಕೊನೆಯ ಹಂತ ಬಂದಾಗ ಒಂದು ಉತ್ಕೃಷ್ಟವಾದ ಒಂದು ಸಂದೇಶವನ್ನು ಕೊಡಬೇಕು ಅಂತ ಆದಾಗ ನಾಯಕನಾದವನಿಗೆ ಏನೋ ಒಂದು ಮನಸ್ಥಿತಿ ಬದಲಾಗಿ ಆ ನಾಟಕ ಕಳಪೆಯಾದಾಗ
ಹಾಂ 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 ಪಾತ್ರದ ತಾದಾತ್ಮ್ಯತೆಯನ್ನು ಕಳಕೊಂಡು ವ್ಯಕ್ತಿಯಾಗಿ ಪಾತ್ರ ಬಿಟ್ಟಾಗ ಕಳಪೆ ಆಗ್ತದೆ ನಾಟಕ.
ಹ್ಮ್ ಏನಾಗ್ತದೆ ಅಲ್ವೋ?
ಹೌದು,
ಪಾತ್ರವೂ ಸಾಯ್ತದೆ, ಪರೋಕ್ಷವಾಗಿ ಪಾತ್ರಧಾರಿಯೂ ಸಾಯುವುದಿಲ್ವೋ
ನಾಟಕವೇ ಸಮಗ್ರವಾಗಿ ರಸಭಂಗಕ್ಕೆ ಒಳಗಾಗುತ್ತದೆ.
ಅಲ್ವೋ?
ಹೌದು.
ಆ ನಾಟಕವನ್ನು ಸಂಯೋಜಿಸಿದವನಿಗೆ ಹೇಗಾಗಬೇಡ
ಎಷ್ಟು ಕಾಲದಿಂದ ಇವರೆಲ್ಲರನ್ನು ಮಂಡೂಕ ತುಲಾಭಾರ ಮಾಡಿದಾಗೆ ಅವ ಬಂದರೆ ಇವ ಬರುವುದಿಲ್ಲ, ಇವ ಬಂದರೆ ಅವ ಬರುವುದಿಲ್ಲ. ಕಷ್ಟಪಟ್ಟು ತಂಡ ಕಟ್ಟಿದ ಅವನಿಗೆ ಎಷ್ಟು ನೋವಾಗಲಿಕ್ಕಿಲ್ಲ.
ಅಲ್ವೋ?
ಹಾಂ,
ಪಾತ್ರಧಾರಿಗಳಿಗೆ ಆ ಪ್ರಜ್ಞೆ ಬೇಕೋ ಬೇಡವೋ?
ಈಗ ಇದು ತಂದು ತಂದು ಇಲ್ಲಿ
ಕೇವಲ ನನ್ನ ಪಾತ್ರವನ್ನು ವೈಭವೀಕರಿಸಿದರೆ ಸಾಕು ಅಂತ ಇದ್ದಾಗ ಸಂಘಟಕನ ಆಶಯವನ್ನು ಗಮನಿಸಬೇಡವೋ?
ಸಂಘಟಕನಿಗೆ ನಾಟಕ ಗೆದ್ರೆ ಸಾಕು ಅಂತ ಸಮಗ್ರವಾದ ನೋಟ.
ಹ್ಮ್
ಕೆಲವೊಮ್ಮೆ ಪಾತ್ರ ಮಾಡುವವರಿಗೆ ನನ್ನ ಪಾತ್ರ ಸಣ್ಣದಾದರೂ ದೊಡ್ಡ ಪಾತ್ರಕ್ಕಿಂತ ಹೆಚ್ಚು ಕಾಣುವ ಹಾಗೆ ನಾನು ಅಭಿನಯಿಸಬೇಕು ಅಂತ ಹೇಳುವ ತನಕ ಇರ್ತದೆ. ಆದರೆ ಈಗ ಇಡೀ ನಾಟಕ ನಿನ್ನದೇ ಅಂತ ಇಟ್ಟರು ಒಬ್ಬ ಪಾತ್ರಧಾರಿ ಇಲ್ಲಿಯವರೆಗೆ ಇಷ್ಟನ್ನು ಮಾಡಿದ ಮೇಲೆ ಈಗ ಯಾಕೋ ಪಾತ್ರದಲ್ಲಿ ನನಗೆ ನೀರಸತೆ ಬಂತು, ಯಾಕೋ ನನ್ನ ಅಭಿನಯದ ಬಗ್ಗೆ ನನಗೆ ಅತೃಪ್ತಿ ಬಂತು, ಸಾಲದು ಅಂತ ಅನ್ನಿಸುವುದಕ್ಕೆ ತೊಡಗಿತ್ತು ನನಗೆ.
ಹ್ಮ್ ಹ್ಮ್ ಈಗ ಸಂಘಟಕನ ವಿಷಯ ಬಿಡೋಣ, ಪಾತ್ರಧಾರಿಯನ್ನು ಬಿಡೋಣ.
ಆ
ಒಟ್ಟು ರಂಗಭೂಮಿಯ ಕಲ್ಪನೆಯನ್ನು ಬಂದಾಗ ಪರೋಕ್ಷ ಪರೋಕ್ಷವಾಗಿ ರಂಗಭೂಮಿಗೆ ನಾವೊಂದು ಅಪಚಾರ ಮಾಡಿದ ಹಾಗಲ್ವೇ ಅದು
ಹಾಗಾದರೆ ರಣ ರಂಗಭೂಮಿಯನ್ನು ಸಮೀಕರಿಸಿ ನೀನು ಅದೊಂದು ಒತ್ತಾಸೆಯ ಉದಾಹರಣೆ ಕೊಟ್ಟೆ.
ಅಲ್ವಾ?
ಈಗ ನನ್ನಲ್ಲಿ ನೀನು ಪ್ರಶ್ನೆ ಮಾಡುವುದು ಏನು?
ಏನು ಚಿಂತೆ ಬಂತು ಅಂತ. ಯಾಕಂದ್ರೆ ಪಾರ್ಥನ ಬಳಿಗೆ ಚಿಂತೆ ಅಂತ ಹೇಳುವಂಥ ಪದಪ್ರಯೋಗವೇ ಇಲ್ಲ.
ಅದು ಕೃಷ್ಣನಿರುತ್ತಾ ಬಂದೀತು.
ಚಿಂತೆ ಹೇಳುವಂಥದ್ದು ನುಸುಳುವುದೇ ಇಲ್ಲ.
ನಾನು ಚಿಂತಕನಾಗಬೇಕು ಅಂತ ನೀನು ಹೇಳಿದ್ದೆ ಹೊರತು ಚಿಂತಾತುರನಾಗಕೂಡದು ಅಂತ ಪ್ರಜ್ಞೆ ಮೂಡಿಸಿದವನೇ ನೀನು.
ಆ, ಎಷ್ಟೋ ಸಲ ತಾನು ಚಿಂತಕ ಚಿಂತಕ ಅಂತ ಹೇಳುತ್ತಾ ಚಿಂತೆಯನ್ನೇ ಸಂದೇಶವನ್ನಾಗಿ ಕೊಡುವವರಿಲ್ವೋ
ಲೌಕಿಕದಿಂದ ಅಲೌಕಿಕಕ್ಕೆ ಹೋಗುತ್ತೇನೆ ಅಂತ ಹೋಗಿ ಕೊನೆಯ ಸ್ಥಿತಿಯಾಗುವಾಗ ಮತ್ತೆ ಲೌಕಿಕಕ್ಕೆ ಬಂದವರು ಇದ್ದಾರೆ.
ಆ, ಅಲ್ವೋ?
ವಿಶ್ವಾಮಿತ್ರರು ಬ್ರಹ್ಮರ್ಷಿ ಆಗುವ ಪೂರ್ವದಲ್ಲಿ ಕೌಶಿಕ ಆಗಿದ್ರು.
ಹ್ಮ್
ಎಷ್ಟೋ ವರ್ಷಗಳ ಸಹಸ್ರ ವರ್ಷಗಳ ತಪಸ್ಸು ಮಾಡಿ ಮೇನಕ್ಕೆ ಬಂದಾಗ ಪುನಃ ಲೌಕಿಕಕ್ಕೆ ಬಂದರು.
ಆ, ಅಲ್ವೋ?
ಹೌದು,
ಹಾಗಿದ್ದಾಗ ಇಲ್ಲಿ ಅರ್ಜುನ ಹೇಗೆ ಪ್ರಪಂಚ ಮುಖ್ಯ ಸಂದೇಶವನ್ನು ಕೊಡ್ತಾನೆ?
ಹಾಂ,
ಒಬ್ಬ ಚಿಂತಕನಾಗಿ ಕಾಣಿಸಿಕೊಳ್ತಾನೆ ಕೃಷ್ಣನ ಬಳಿ ಇರುತ್ತ.
ಹೌದು ಹೌದು, ಸರಿ ಇದೆ ಸರಿ ಇದೆ.
ಯಾವಾಗಲೂ ಕೃಷ್ಣನ ಚಿಂತೆಯನ್ನು ದೂರೀಕರಿಸುವಂತಹ ಕೃಷ್ಣನ ಬಳಿಯಲ್ಲಿದ್ದಂಥ ಅರ್ಜುನ ಚಿಂತಾರಹಿತನಾಗಿರುವುದೇ ಆತನ ವ್ಯಕ್ತಿತ್ವ ಅಲ್ವೋ?
ಹಾಂ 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 ಹಾಂ
ಅಂತಹ ಚಿಂತಾರಹಿತನಾದ ಅರ್ಜುನನಿಗೆ ಇವತ್ತು ಚಿಂತೆ ಎಂಬ ಒಂದು ಪೊರೆ ಆವರಿಸಿತು ಅಂತ ಆದಾಗ ಇದು ಆಶ್ಚರ್ಯ ಅಲ್ವಾ?
ಹಾಂ. ಯಾಕೆ ಅಂತ ನೀನು ಕೇಳುವುದಿಲ್ಲ, ಹೇಗೆ ಅಂತ ಮತ್ತೆ ಕೇಳ್ತಿ, ಯಾವುದರಿಂದ ಅಂತ ನಾನು ಹೇಳಬೇಕು.
ಹ್ಮ್ ಹೌದು ಹೌದು.
ಈಗ ನಿನ್ನ ಪ್ರಥಮ ಪ್ರಶ್ನೆ ಏನು?
ಏನು ಚಿಂತೆ ಬಂತು ಪಾರ್ಥ?
ಏನು, ಯಾಕೆ, ಹೇಗೆ, ಯಾರಿಂದ, ಎಲ್ಲಿ, ಯಾವಾಗ, ಯಾವ ಉದ್ದೇಶಕ್ಕೆ?
ಹೌದು, ಅದು ಏನು ಚಿಂತೆ ಅಂತ.
ಇದರಲ್ಲಿ ಮೊದಲಿನ ಪ್ರಶ್ನೆ ಏನು ಚಿಂತೆ?
ಆಮೇಲೆ ಇಲ್ಲಿರುವುದು ಯಾರು?
ಹಾಂ ಹಾಂ.
ಇವತ್ತು ಹೊಯ್ ಕೊಯ್ಯಿ ಆದದ್ದು ಯಾರ ಯಾರೊಳಗೆ? ನಿನ್ನೊಳಗೆ ಮತ್ತು ಕರ್ಣನಿಗೆ
ನನ್ನ ಪ್ರಬಲ ಶತ್ರು ಆ ದಿವಸವೇ ಈ ದಿನ ನಿರ್ಣಯವಾಗುವ ಹಾಗೆ ವ್ಯವಹರಿಸಿದ ಕರ್ಣನ ಜೊತೆಗೆ
ಆ ಆ ಸಂಕಲ್ಪಬದ್ಧರಾಗಿ ರಣಕ್ಷೇತ್ರಕ್ಕೆ ಬಂದವರು ಅಲ್ವೋ?
ಇಬ್ಬರು ರಥ ಹತ್ತಿದ್ದೇ ಹಾಗೆ. ಓ,
ಸಂಜೆಯ ಒಳಗೆ ಏನು ಅಂತ ತೀರ್ಮಾನ ಆಗಲೇಬೇಕು
ಸೂರ್ಯ ಮುಳುಗುವ ಮೊದಲು ನಾನು ಅವನು, ನಾನೇ ಆದರೂ ಅವನ ಮಾತಿಗೂ ವಿರೋಧ ಹೇಳಬಾರ್ದಲ್ಲ, ನಾನು ಅವನು ನಿರ್ಣಯ ಆಗಬೇಕು.
ಅಲ್ವಾ? ಹಾಗಾಗಿಯೇ ನೀವು ಯುದ್ಧಕ್ಕೆ ತೊಡಗಿದ್ದಾಗ ತೊಡಗಿದ್ದೇ ಹಾಗೆ ಇತ್ತಲು ಕರ್ಣಾರ್ಜುನರಿಗೆ ಹತ್ತಿತು ಅಂತ ಅಲ್ವೋ?
ಭೂಮಿ ಬಾಯಿ ಬಿಡುವ ಹಾಗೆ. ಹೌದು.
ಅದೆಲ್ಲ ಕವಿಯ ಕಲ್ಪನೆ ಆದರೂ ಕೂಡ ಎಲ್ಲರೂ ಕವಿಗಳಾಗಬೇಕು ಈ ಹೊತ್ತಿನಲ್ಲಿ.
ಹಾಂ, ಅಲ್ಲ, ಮೇಲಿರುವ ಕವಿಗಳು ಅಂದರೆ ಗಂಧರ್ವ ಗಾಯಕರು ಚಿತ್ರಸೇನಾದಿಗಳು ಹಾಗೆ ಹೇಳಿ, ಆದರೂ ತೀವ್ರವಾದ ತುರುಸಿನ ಬಿರುಸಿನ ಯುದ್ಧ ಆದದ್ದು ಹೌದಲ್ಲ?
ಆ, ಆ, ಆ ಪದ ಸತ್ಯವಾಗಬೇಕೋ ಬೇಡವೋ?
ಹೌದು, ನಾವು ಮಾಡಿದ್ದೇವಲ್ಲ.
ನೀನು ಸತ್ಯ ಈ ಚಿಂತೆಯ ಭಾವದಲ್ಲಿದ್ದರೆ ಅದನ್ನು ಸತ್ಯ ಮಾಡುವುದಾದರೆ ಹೇಗೆ ಹೇಳು?
ಹಾಂ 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 ಹಾಂ
ನಾವಿಂದು ತೊಡಗಿದ್ದು ಸಂಜೆಯೊಳಗೆ ಮುಗಿಸಬೇಕು ಅಂತ ಅಲ್ವೋ?
ಹಾಂ ಹಾಂ ಹಾಂ.
ಎಲ್ಲರ ಕಾತರವೂ ಇದ್ದದ್ದು ಆರಂಭಿಸಬೇಕು ಅಂತಲ್ಲ, ಯಾವಾಗ ಮುಗಿಸುವುದು ಅಂತಲ್ವ?
ಏನು ಚಿಂತೆ ಬಂತು ಅಂತ ಪಾರ್ಥನಲ್ಲಿ ಕೇಳ್ತಿ, ನಿನ್ನಳು ಈಗ ನಾನು ಕೇಳಬೇಕು.
ಹೌದು, ಹೇಳಬೇಕು.
ಹಾಂ ಹಾಂ ಹಾಂ.
ಆದರೆ ಹೇಳುವುದಕ್ಕಿಂತ ಮೊದಲು ನಿಂತವನು ಯಾರು? ಮುಂದೆ ನಿಂತವನು ನಿನ್ನ ಅರಿ ಅಲ್ಲ, ನಮ್ಮ ಅರಿ ಅಲ್ವೋ?
ಕರ್ಣ. ಹಾಂ, ಅಂದರೆ ಕರ್ಣ ಅಂತ ಹೇಳುವಾಗ ಶ್ರೀಮಾನ ಕರ್ಣ ಅಂತ ಹೇಳಲಿಕ್ಕಿಲ್ಲ,
ಹೇಳಲಿಕ್ಕೆ ಸಾಧ್ಯ ಇಲ್ಲ. ಶ್ರೀ ಅಂತಲೂ ಹೇಳಿ ಯಾವ ಉಪಮೆಯನ್ನು ಕೊಡಬಾರದ ಅಲ್ಲೋ, ಯಾವ ಉಪಮ ಯಾವ ಉಪಮೆಗೂ ಅರ್ಹವಾಗದ ವ್ಯಕ್ತಿ ಈ ಧೂರ್ತ.
ಧೂ ಧೂರ್ತ ಅಂತ ನಿನ್ನ ಭಾಷೆ. ಆದ್ದರಿಂದಲೇ ನೀನು ಹೇಳಿದ್ದು ಮುಂದೆ ಧೂರ್ತನೆಂಬ ಕರ್ಣ.
ಹೌದು ಅಲ್ವಾ?
ಹಾಂ ಹಾಂ.
ಹಾಗಿದ್ದಾಗ ಅವನ ಧೂರ್ತತ್ವಕ್ಕೆ ಬೇರೆ ಸಾಕ್ಷಿಗಳು ಬೇಕಾ ನಿನಗೆ ಹೇಳು?
ಹ್ಮ್
ಈಗ ಒಬ್ಬ ವ್ಯಕ್ತಿ ಬದುಕು ಬದುಕಿನ ಪೂರ್ತಿ
ಹ್ಮ್
ದುರ್ಜನ ಭಾವವನ್ನೇ ಹೊಂದಿದ ಅಂತ ಇಟ್ಟುಕೊಳ್ಳೋಣ.
ಹ್ಮ್
ಬದುಕಿನ ಒಂದು ಘಳಿಗೆಯಲ್ಲಿ ಆತ ಸಜ್ಜನನಾದ ಅಂತ ಇಟ್ಟುಕೊಳ್ಳೋಣ,
ಬದಲಾಗಲಿಕ್ಕೆ ದೊಡ್ಡ ವರ್ಷ ಬೇಡ, ಒಂದು ಕ್ಷಣ ಸಾಕು.
ಅಲ್ವೋ?
ಹಾಗೆ ಹಾಳಾಗಲಿಕ್ಕೂ ಒಂದು ಕ್ಷಣ ಸಾಕು.
ಒಂದು ಕ್ಷಣ ಅಲ್ಲ, ಆ ಒಂದು ಕ್ಷಣ ಸಜ್ಜನನಾದ ಅಲ್ಲ, ಅದು ಅವನ ಭಾವ ಅಲ್ವಲ್ಲ.
ಓ ಹಾಂ
ಯಾವುದೋ ಒಂದು ಪರಿಸ್ಥಿತಿಯ ಒತ್ತಡಕ್ಕೋ ಸನ್ನಿವೇಶಕ್ಕೆ ಒಳಗಾಗಿ ಆತ ಒಂದು ಮುಹೂರ್ತ ಕಾಲ ಸಜ್ಜನನಾಗಿ ಹೋದ.
ಹಾಂ
ಹಾಗೆಂತ ಆತನಿಗೆ ಸಮ್ಮಾನವನ್ನು ಮಾಡುವಾಗಲೋ ಪುರಸ್ಕರಿಸುವಾಗಲೋ ಈತ ಸಜ್ಜನಿಕೆಯ ಸಾಕಾರ ಮೂರ್ತಿ ಅಂತ ಹೇಳುವ ಹಾಗಿಲ್ಲ.
ಅಲ್ಲಲ್ಲ, ಈಗ ಒಂದು ಹಾಗೆ ನೀನು ಹೇಳುವುದು ತಪ್ಪೇನೂ ಆಗುವುದಿಲ್ಲ.
ಹ್ಮ್
ಎಷ್ಟೋ ಕೆಡುಕಿನ ಕೆಲಸಗಳನ್ನೇ ಮಾಡಿದವನು ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಸನ್ಮಾನ ಮಾಡಿದರೆ ಅದು ಧನಾತ್ಮಕವಾದ ಪುಷ್ಟೀಕೃತವಾದಂತಹ ಪೋಷಣೆ ಅಂತಾಗುತ್ತದೆ.
ಆ ಆ ಆ
ನೀನೇ ಆಡಿದ್ದಿ, ವ್ಯಕ್ತಿಯಾದವನಿಗೆ ಎರಡೂ ಘಾತಗಳು ಸಿಗುತ್ತಾ ಹೋಗುತ್ತವೆ, ಧನಾತ್ಮಕವಾದ ಘಾತ, ಋಣಾತ್ಮಕವಾದ ಘಾತ.
ಹ್ಮ್ ಆ ಹ್ಮ್
ಹಾಗೆಂದು ಧನಾತ್ಮಕವಾದ ಘಾತದಲ್ಲೂ ಋಣಾತ್ಮಕವಾದ ಘಾತದಲ್ಲೂ ವೈಶಿಷ್ಟ್ಯ ಉಂಟು.
ಆ ಹ್ಮ್
ಒಂದು, ಆಗ ಅಲ್ಲಿ ಆ ಕ್ಷಣದಲ್ಲಿ ಮಾಡಿದ ಒಳ್ಳೆಯ ಕೆಲಸಕ್ಕೆ ಒಂದು ಘಾತ ಮೆಚ್ಚಿದೆ.
ಹ್ಮ್ ಹೌದು.
ಆಗ ಅಲ್ಲಿ ಆ ಕ್ಷಣ ಮಾಡಿದ ಕೆಟ್ಟ ಕೆಲಸಕ್ಕೆ ಇದು ತಪ್ಪು, ಹೀಗೆ ಘಾತ ಕೊಡುವುದು ಒಂದು ಕ್ರಮ ಅಂತ ನೀನು ಆಡಿದ್ದಿ.
ಆ ಹ್ಮ್ ಆ ಏನು?
ಇನ್ನೂ ಒಂದು ಆಡಿದ್ದಿ, ಒಂದು ಒಳ್ಳೆಯ ಕೆಲಸ ಮಾಡಿದರೆ ಅದಕ್ಕೆ ಮಾತ್ರ ಘಾತ ಕೊಡುವುದಲ್ಲ.
ಆ ಹ್ಮ್
ನನ್ನ ಮಗ ಭಾರಿ ಒಳ್ಳೆಯವ, ಅವ ಹತ್ತು ವರ್ಷದ ಮಗ ಆಗಿರುವಾಗಲೇ ಒಳ್ಳೆಯ ಕೆಲಸ ಮಾಡಿದ್ದಾನೆ, ಹನ್ನೊಂದನೇ ವರ್ಷದಲ್ಲಿ ಇಂಥದ್ದು ಮಾಡಿದ್ದಾನೆ, ಹನ್ನೆರಡನೇ ವರ್ಷದಲ್ಲಿ ಇಂಥದ್ದು ಮಾಡಿದ್ದಾನೆ, ಹದಿಮೂರನೇ ವರ್ಷಕ್ಕಿರುವಾಗ ಇಪ್ಪತ್ತು ಒಳ್ಳೆಯ ಕೆಲಸ ಮಾಡಿದ್ದಾನೆ, ಆದ್ದರಿಂದ ನನ್ನ ಮಗ ಒಳ್ಳೆಯವ ಅಂತ ಹಳತ್ತೆಲ್ಲ ಸೇರಿಸಿ ಹೇಳುವುದು.
ಹ್ಮ್ ಆ ಹ್ಮ್ ಆ
ಬೈಯುವಾಗಲೂ ಹಾಗೆ, ಆಗ ಅಲ್ಲಿ ಆ ಕ್ಷಣಕ್ಕೆ ಬೈಯುವುದಿಲ್ಲ.
ಆ
ಹತ್ತು ವರ್ಷದ ಹಿಂದೆ ಇರುವಾಗ ಮಾವಿನ ಮರ ಬೀಳಿಸಿದೆ, ಇಪ್ಪತ್ತು ವರ್ಷದವನಾದಾಗ ನೀನು ನಮ್ಮ ಮನೆಯ ಮೇಲಿರುವಂಥ ಮಹಡಿಯನ್ನು ಬೀಳಿಸಿದೆ, ಇಪ್ಪತ್ತೊಂದನೇ ವರ್ಷದಲ್ಲಿ ಯಾರದ್ದೋ ಕಾಲಿಗೆ ಅಡ್ಡ ನಿಂತು ಕೆಳಗೆ ಬೀಳಿಸಿದೆ, ನೀನು ಹಾಳು ಮಾಡುವುದಕ್ಕಾಗಿ ಹುಟ್ಟಿದವನು ಕೆಟ್ಟವ ಅಯೋಗ್ಯ ಅಂತೇಳಿ ಹಳತ್ತನ್ನೆಲ್ಲ ಸೇರಿಸಿ ಬೈಯುವುದು.
ಆ ಆ ಆ
ಈಗ ನೀನು ಹೊಗಳಿದ್ದು ಆ ಎದುರಿನ ಸಾಧನೆಗೆ ಸಂಬಂಧಪಟ್ಟು ಅಂತ ಹೇಳುವುದು ಕರ್ಣನೆಂಬ ಧೂರ್ತನನ್ನು ಒಪ್ಪಿ ಅಲ್ವೋ?
ಆ
ಮುಂದೆ ಕರ್ಣನೆಂಬ ಧೂರ್ತ ನಿಂತುಕೊಂಡಿರ್ಪ.
ಧೂರ್ತ ಇದ್ದ ಇದ್ದುಕೊಂಡು
ಹ
ನಾನು ಸಜ್ಜನಿಕೆಯನ್ನು ಉಲ್ಲೇಖ ಮಾಡಿದ್ದೆ, ಹೌದಾ? ಆ ಸಜ್ಜನಿಕೆ ಶಾಶ್ವತ ಅಲ್ಲ ಅದು.
ಹ
ಸಜ್ಜನಿಕೆ ಅಂತ ಹೇಳುವುದು ಅದು ವ್ಯಕ್ತಿತ್ವವಾಗಿ ರೂಢಿಗತವಾದಾಗ ಅದಕ್ಕೆ ಬೆಲೆ ಮತ್ತು ಮರ್ಯಾದೆ ಇರುವಂಥದ್ದು.
ಹ
ತಿವನ ಧೂರ್ತತೆಗೆ ಬೇರೆ ಸಾಕ್ಷಿ ಬೇಕಾ ನಿನಗೆ? ಅಕ್ಷಯಾಂಬರ ಪ್ರಕರಣ ಒಂದು ಸಾಕಾಗುವುದಿಲ್ವಾ ಅವನ ಧೂರ್ತ? ಅದು ಬಿಡು. ನಿನ್ನೆ ನಿನ್ನೆ ಮೊನ್ನೆಯಾಗಿ ಧರ್ಮರಾಜನನ್ನು ಕಟ್ಟಿ ನೋಯಿಸಿದಂಥ, ಆತನ ಕಣ್ಣಲ್ಲಿ ಕಣ್ಣೀರು ತರಿಸಿದಂಥ ಈ ಕರ್ಣ ಅವನ ದೂರ ಹೋಗಿ ಹೋಗಿ ಈ ಸಜ್ಜನನ ಮೇಲೆ ಕೈ.
ಈ ಮಧ್ಯ ಈ ಮಧ್ಯಾಹ್ನವೇ ಅಲ್ವಾ ನಡೆದು ಹೋದದ್ದು.
ಅಲ್ವೋ?
ಹಾ,
ಇಷ್ಟೆಲ್ಲ ಕರ್ಣನ ಧೂರ್
ಹಾಗಾಗಿ ಕರ್ಣ ಧೂರ್ತನಿದ್ದಾನೆ ಅಂತ ನಿನ್ನ ಪುಷ್ಟೀಕರಣ.
ಪ್ರತ್ಯೇಕ ಪ್ರತ್ಯೇಕ ಬೇಕಾಗಿಲ್ಲ ಅವನ ಧೂರ್ತತೆಗೆ.
ಹಾ ಹಾ
ಇಂಥ ಧೂರ್ತನ ಮುಂದೆ ಹಣಾಹಣಿಯಾಗಿ ಇಂದು ಸಂಜೆಯ ಒಳಗೆ ವಧಿಸ್ತೇನೆ ಅಂತ ಪ್ರತಿಜ್ಞಾಬದ್ಧನಾಗಿ ಹೊರಟಂತ ನೀನು ಧನುಸ್ಸನ್ನು ಕೆಳಗೆ ಊರಿ ಚಿಂತಾಕ್ರಾಂತನಾಗಿ ನೆಲನೋಟಕನಾಗಿದ್ದಿ. ಇಂತಹ ಸ್ಥಿತಿ ಒಮ್ಮೆ ಬಂದಿತ್ತು ಯುದ್ಧಾರಂಭದಲ್ಲಿ, ಗಮನಿಸಿದ್ದೇನೆ ನಾನು.
ಅದೌದು. ಉಭಯ ಮೋಹರಗಳ ಮಧ್ಯೆ ನನ್ನ ರಥವನ್ನು ನಿಲ್ಲಿಸು ಶ್ರೀಹರಿಯೇ, ನಾನು ಯಾರಿಗೆ ಹೊಡಿಬೇಕಾಗಿದೆ ಯಾರನ್ನು ವಧಿಸಬೇಕಾಗಿದೆ ಅನ್ನು ನೋಡಿಬಿಡ್ತೇನೆ.
ಆ ಹೌದು
ಆ ಕ್ಲೈಬ್ಯ ಬಂದದ್ದು ಆ ಬಳಿಕವೇ.
ಅಲ್ವೋ ಅಲ್ವೋ?
ಆ
ಮಾನಸಿಕವಾದಂಥ ಸ್ಥಿತಿ ಬಂದಾಗ ಗೀತರಸಾಯನವನ್ನು ಉಣಿಸಿದವನು ನಾನು,
ಹಾ ನೀನು ಕಾಮಧೇನು, ನಿನ್ನ ಕೆಚ್ಚಲಿಗೆ ಬಾಯಿಟ್ಟು ಈಂಟಿದ ಮೀಂಟಿದಂತಹ ಮಹಾಕರು ನಾನು.
ಹೌದಲ್ಲ ಅಲ್ವೋ?
ಹೌದು.
ಅಂಥ ದೊಡ್ಡ ಪಾತ್ರೆ ಗೀತರಸಾಯನವನ್ನು ಆಪೋಷಿಸಿದಂತಹ, ಅದನ್ನು ಕಿಲುಬು ಹಿಡಿದ ಪಾತ್ರೆ ಅಲ್ವಲ್ಲ, ಒಳ್ಳೆ ಪಾತ್ರೆಗೆ ಸುರಿದ್ದೇನೆ.
ಆ ಹೌದು,
ಹಾಗಿದ್ದಾಗ ಪಾರ್ಥನಲ್ಲಿ ಕ್ಲೈಬ್ಯತೆ ಬರಬಾರದು, ಯಾವುದೇ ಮಾನಸಿಕವಾದಂತಹ ಸ್ಥಿತ್ಯಂತರ ಅಲುಗಾಟಕ್ಕೆ ಕುಲುಗಾಟಕ್ಕೆ ಒಳಗಾಗಬಾರದು ಎಂಬ ಸದುದ್ದೇಶದಿಂದ ಗೀತಾಪೀಯೂಷವನ್ನು ಉಣಿಸಿದವನು ನಾನು.
ನೀನೇ.
ಯುದ್ಧ ಆರಂಭವಾಗಿ ಹದಿನೇಳನೇ ದಿವಸ ಇಂದು ಇಂದು ಪುನಃ ನಿನ್ನಲ್ಲಿ ಮ್ಲಾನತೆ ಬಂತು, ಕ್ಲೈಬ್ಯತೆ ಬಂತು.
ಈಗ ಹದಿನೇಳನೇ ದಿವಸದವರೆಗೆ ಬರಲಿಲ್ಲಲ್ಲ, ಹದಿನೇಳನೇ ದಿವಸ ಮಧ್ಯಾಹ್ನದವರೆಗೂ ಬರಲಿಲ್ಲಲ್ಲ.
ಹೌದು, ಹ್ಮ್
ಈಗ ಮಧ್ಯಾಹ್ನ ಅಪರಾಹ್ನವಾಗುವುದಕ್ಕೆ ಸನ್ನಹವಾದ ಸಂಧಿಕಾಲದಲ್ಲಿ ಮಾತ್ರ ಬಂದದ್ದು.
ಹೌದು ಹೌದು ಹ್ಮ್
ಹಾಗಾದರೆ ಅದಕ್ಕೊಂದು ಕಾರಣ ಇದ್ದೀತು, ಸಮಯ ಬಂದಾಗ ಹೇಳು. ಆದರೆ ಹೀಗೆ ಹೇಳುವ ನೀನು ಕೈ
ಈಗ ಈಗ ನಿನ್ನ ಒಟ್ಟು ಸ್ಥಿತಿಯನ್ನು ನೋಡುವಾಗ ಬೇಡ, ವಿರೋಧಿ ಪಾಳೆಯವನ್ನು ಒಮ್ಮೆ ಗಮನಿಸು, ಯಾರಲ್ಲಿ ಕೂಡ ಮ್ಲಾನತೆ ಕಾಣುವುದಿಲ್ಲ, ಎಲ್ಲರ ಕಣ್ಣುಗಳು ಕೂಡ ಇವತ್ತು ಬೆಂಕಿ ಉಂಡೆಯನ್ನು ಉಗುಳುತ್ತಾ ಇದೆ, ಎಲ್ಲರ ಕೈಯಲ್ಲಿ ಕೂಡ ಆಯುಧಗಳಿದೆ.
ಹಾ ಹಾ ಇಲ್ಲ, ಹೌದೌದು, ಮೀಸ್ ಮೀಸೆಗೆ ಕೈ ಹಾಕಿ
ಬೇಡ, ನಮ್ಮ ಕಡೆಯ ಯೋಧರನ್ನು ಗಮನಿಸಿತು, ಅದೇ ಸ್ಥಿತಿಯಲ್ಲಿದ್ದಾರೆ. ನಿನ್ನ ಆಜ್ಞೆಗಾಗಿ ಹೊಡೀರಿ ಬಡೀರಿ ಅಂತ ಹೇಳಿದ್ರೆ ಸಾಕು, ಎಲ್ಲರೂ ಮುನ್ನುಗ್ಗುವುದೇ ಈಗ. ಇಂತಹ ಹೊತ್ತಿನಲ್ಲಿ ನನ್ನಂಥವನು ಯುದ್ಧ ಬೇಡ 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 ಅಂತ ಕಾದಿದ್ದೆ.
ಹೇಳಿದ ನಿನಗೆ. ಆ
ಆ ಇವತ್ತು ಯುದ್ಧೋತ್ಸಾಹ ಇವತ್ತು ನೋಡಿದ್ಯಾ?
ಆ ಆ
ಒಂದು ಸಮಯದಲ್ಲಿ ಯುದ್ಧವೇ ಬೇಡ ಅಂತ ನಾನು ನಿಂತವನು ಅಲ್ವೋ?
ಆ ಆ
ಕೌರವ ಬಂದಾಗ
ಆ
ಅಲ್ಲಿಗೆ ಆ ಪ್ರಕರಣ ಮುಗಿಯಿತು.
ಆ
ಭೀಷ್ಮಾಚಾರ್ಯರ ಜೊತೆಯಲ್ಲಿ ಯುದ್ಧವಾಡಿದಾಗ ಚಕ್ರ ಹಿಡಿದದ್ದು ಹೌದು, ಯುದ್ಧ ಮಾಡುವುದಿಲ್ಲ, ಹೇ ಅದು ಸನ್ನಿವೇಶ ನನ್ನನ್ನು ಹಿಡಿಸಿತು.
ನಿನ್ನ ಕಾ ಸೆರಗಿಗೆ ಕೈ ಹಾಕಿ ಮುಂದೆ ಹೋಗಬೇಡ ಮಾಡಬೇಡ ಅಂತ ಹೇಳಿ ಕಾಲು ಹಿಡಿದವ ನಾನು.
ಹೌದು ಅಲ್ವೋ?
ಹೌದು,
ಹಾಗಿದ್ದಾಗ ಅಂತಹ ನನಗೆ ಯುದ್ಧವೇ ಬೇಡ, ಶಾಂತಿಯೇ ಬೇಕು ಅಂತ ಮನಸ್ಸಿನಲ್ಲಿ ಆ ಭಾವವನ್ನು ಅಲ್ವಾ, ಅದನ್ನೆಲ್ಲ ಘೋಷಿಸಿದ ನನಗೆ ಈಗ ನಿಮ್ಮ ಯುದ್ಧವನ್ನು ಕಂಡುವಾಗ ಒಮ್ಮೆ ಹಾರಿ ಅವನಿಗೆ ಬಾರಿಸುವ ಅಂತ ಕಾಣ್ತದೆ.
ಭಂಡಾರಿಸಿತು ಸುದರ್ಶನ. ಹೌದು, ರಣದೊಳು ನಿನ್ನಂಥವನಿಗಾದರೂ ಏರಿಬಹುದಲ್ವ ಪರಾಕ್ರಮ.
ಆ ಹೌದು. ಹಾಗಿದ್ದಾಗ ಭಾವ, ಇಂತೆಲ್ಲ ಒಟ್ಟು ಸ್ಥಿತಿ ಇರುವಾಗ ಇದು ಏನು ಅವಸ್ಥೆ ನಿನ್ನದು, ಯಾಕೆ ಚಿಂತೆ ನಿನಗೆ?
ನನ್ನ ನನ್ನ ಒಳಗಿನ ಈ ದುಃಖಕ್ಕೆ ಕಾರಣ ಹೇಳಬೇಕಾ ದೇವ?
ದೇವಲಾಲಿ ಮುದಿಗ.